ನದಿ ತುಂಬಿ ಹರಿತಿತ್ತು ಮುಂಗಾರಿ ಮಳೆಯಾಗಿ.
ಹಾ.
ದಡಸೋಸಿ ತುಂಬಿ ಹರಿವು ಟೈಮದೊಳಗ ಕೃಷ್ಣ ಪರಮಾತ್ಮ ಕೇಳ್ತಾಳೆ, ಭಗವಂತ ಗುರುಗಳ ದರ್ಶನಕ್ಕೆ ನನಗೆ ಹೋಗತ್ತನಿ ಹೇಳಿ ಕರೆ ಹೊಲೆಯರ ತುಂಬಿ ಹರಿಯಾತೈತಿ, ನಾ ಹೆಂಗ ದಾಟಿ ಹೋಗ್ಲಿ ಅಂದ್ಲೈತಿ.
ಭಗವಂತ, ಹಾ ಹಾ.
ಅವಾಗ ಪರಮಾತ್ಮ ಅಂದ, ಅದೇನ್ ದೊಡ್ಡದಾಗದ ಒಂದ್ ನಾ ಮಾತು ಹೇಳ್ತೀನಿ ಕೇಳಂದ.
ಏನ್ರಿಪ್ಪ ಅದು?
ಹೇಳಂದ್ಲು.
ಹಾ.
ಮೊಣಕಾಲ್ ಬರೋಬರಿ ನೀರಾಗ ಹೋಗು, 5 ಬಗಸಿ ನೀರು ಗಂಗವ್ಗ ನೀಡು.
ಹಾ.
ಗಂಗವ್ವ, ನನ್ನ ಗಂಡ ಕೃಷ್ಣ ಪರಮಾತ್ಮ 16,108 ಮಂದಿ ಹೆಂಡ್ರಿದ್ರು, ಅವ ಬಾಲ ಬ್ರಹ್ಮಚಾರಿ ಇದ್ದದ್ದು ಖರೆ ಆದ್ರೆ ನನಗೆ ದಾರಿ ಬಿಡತ್ ಹೇಳು, ಅದು ದಾರಿ ಬಿಡ್ತೈತಿ, ನೀ ದಾಟಿ ಹೋಗನ್ನೋ.
ಗಂಗವ್ವ, ಹಾ. ಹಾ. ನೋಡಪ್ಪ ದಗದ.
ಸತ್ಯಭಾಮ ಹಿಂಗ ನೋಡಿದ್ಲು ಗಂಡಗ,
ಹೌದು ಇದ್ರಕ್ಕ.
ಇವ ಅಣ್ಣ ಬ್ರಹ್ಮಚಾರಿ ಅನ್ಲೈಕ್.
ಹೌದು.
ಅವಾಗ ಮೊಣಕಾಲು ಬರೋಬರಿ ನೀರಾಗ ಹೋದವು, 5 ಬಗಸಿ ನೀರು ನೀಡ್ಲು.
ಹಾ.
ಗಂಡ ಹೇಳ್ದಂಗ ಗಂಗವ್ಗೊಂದ್ಲು, ಹೊಲಿ ತುಂಡು ಹರಿತು.
ಹೌದು.
ಹಿಂದಿನ ನೀರು ಹಿಂದಾಯ್ತು, ಮುಂದಿನ ನೀರು ಮುಂದಾಯ್ತು, ಇರಿಬಿ ಅಡ್ಡಾಡಕತ್ತು, ದಾರಿ ಬಿತ್ತು.
ಹಾ ಹಾ.
ನಡ್ಕೋತ ಆಚೆ ಕಡೆ ದಾಂಡಿಗೆ ಹೋದ್ಲು.
ಹೌದು.
ಹೊಳೆ ನೋಡ್ಕೂಡ್ದ ಮತ್ತೆ ಹರಿವಂಗ ಹೊಳೆ ಹರಿತಿತ್ತು.
ಹಾ.
ಆಚೆ ಕಡೆ ದಾಂಡಿಗೆ ಹೋಗಿ ಗುರುಗಳ ಪಾದಿಗೆ ನಮಸ್ಕಾರ ಮಾಡಿ ಆಶ್ರಮದಾಗ ಕೂತ್ಲು. ಯವ್ವ ಆರಾಮದೇನಂತಂದ್ರು ಆರು ಗುರುಗಳು.
ಯವ್ವ, ಹೌದು.
ಯಪ್ಪ ಆರಾಮದೇನಂದ್ರು.
ಹಾ.
ವಿಶ್ರಾಂತಿ ಪಡೆದ್ಲು, ಅಂಬಲಿ ಕುಡ್ಲು, ಪಂಚಾಮೃತ ಊಟ ಮಾಡಿದ್ಲು, ಗುರುಗಳ ಸೇವಾ ಮಾಡಿದ್ಲು.
ಹಾ ಹಾ.
ಒಂದು ತಾಸು ಬಿಟ್ಟು ಗುರುಗಳ ನನಗೆ ಆಶೀರ್ವಾದ ಮಾಡ್ರಿ, ನಾ ಹೋಗಿ ಬರ್ತೀನಿ ಅಂತಂದಾಗ, ಮಗಳ ನಿನಗೆ ಒಳ್ಳೇದಾಗ್ಲಿ, ಹೋಗಿ ಬಾ ಅಂತ ಆಶೀರ್ವಾದ ಮಾಡಿದ್ರು.
ಹೌದ್. ಹಾ.
ಗುರುಗಳ ನನಗೆಲ್ಲ ಹೋಗತ್ತ ನೀವು ಆಶೀರ್ವಾದ ಮಾಡಿದ್ರಿ, ಯಮುನಾ ನದಿ ತುಂಬಿ ಹರಿಯಾತೈತಿ, ಆ ಹೊಳಿ ಹೆಂಗ ದಾಟಿ ಹೋಗ್ಲಿ ಅಂತ ಕೇಳಕ್ಕೆ.
ಗುರುಗಳ, ಹೌದು.
ಆ ಟೈಮ್ದೊಳಗ ದುರ್ವಾಸ ಮುನಿಗಳು ಒಂದು ಮಾತು ಹೇಳಿದ್ರ, ಮಗಳ ನಾ ಒಂದು ಮಾತು ಹೇಳ್ತೀನಿ ಕೇಳು, ಆ ಮೊಣಕಾಲು ಬರೋಬರಿ ನೀರಾಗ ಹೋಗು, 5 ಬಗಸಿ ನೀರು ಹೊಲಿಗೆ ನೀಡು, ಒಂದು ಮಾತು ಹೇಳು.
ಹಾ. ಕೇಳು. ಹೋಗು. ಹಾ. ಏನು?
ನನ್ನ ಗುರುಗಳ ಗಂಗವ್ವ, ನನ್ನ ಗುರು ದುರ್ವಾಸ ಮುನಿಗಳು 12,000 ಕಂಡಗ ಅನ್ನ ಒಂದು ದಿವಸಕ್ಕೆ ಉಂಡ.
ಹಾ. ಗಂಗವ್ವ, ಹಾ. ಉಂಡ.
ಎಟ್ಟ
12,000 ಕಂಡಗ.
ಕಂಡಗಂದ್ರ ಗೊತ್ತಿಲ್ಲ ನಿನಗ.
ಕಂಡಗ ಅಂದ್ರೆ ಏನೋ ಪಕ್ಕ ನಿಕ್ಕ.
ನನ್ನ ಗುರು ದುರ್ವಾಸ ಮುನಿಗಳು ಒಂದು ದಿವಸಕ್ಕೆ 12,000 ಕಂಡಗ ಅನ್ನ ಉಂಡ.
ಉಂಡ.
ಅವರು ಉಪವಾಸ ಇದ್ದದ್ದು ಖರೆ ಆದ್ರ ನನಗ ದಾರಿ ಬಿಡತ್ತ ಬಿಡ್ಕೋ, ಹೊಲಿ ತುಂಡ ಹರಿತೈತಿ ದಾಟಿ ಹೋಗು ಅಂದ್ರು.
ಹಾ. ಹೌದು.
ಇವು ನನ್ನ ಗಂಡನ ಮ್ಯಾಗಿನ ಅವನಲ್ಲ ಅಂದ್ಲ.
ಹೌದು.
ಇವು ನನ್ನ ಗಂಡನ ಮ್ಯಾಗಿನ ಅವ ಕಾಣ್ತಾನಂದ್ಲ.
ಹಾ.
ಇರ್ಲಿ ನೋಡೋಣ ಅಂದ್ಲು.
ಹಾ.
ಮೊಣಕಾಲು ಬರೋಬರಿ ನೀರಾಗ ಹೋಗಿ ಹೊಲಿಗೆ 5 ನೀರು ಬಗಸಿ ನೀರು ನೀಡಿ, ಗಂಗವ್ವ ನನ್ನ ಗುರು ದುರ್ವಾಸ ಮುನಿಗಳು ಒಂದು ದಿವಸಕ್ಕೆ 60,000 ಕಂಡಗ ಅನ್ನ ಉಂಡ, ಅವ್ರು ಉಪವಾಸ ಇದ್ದದ್ದು ಖರೆ ಆದ್ರೆ ನನಗೆ ದಾರಿ ಬಿಡಂದ್ಲು.
ನಡಿ. ಹಾ ಹಾ. ಹಾ.
ಕಾಲು ದಾರಿ ಬಿತ್ತು, ಹೊಲಿ ತುಂಡು ಹರಿತು, ದಾಟಿ ಹೆಚ್ಚು ಕಡೆ ದಾಂಡಿಗೆ ಹೋದವು.
ಹಾ ಹಾ.
ಹೊಳೆ ನೋಡಿದ್ಲು, ಇದ್ದು ಹೊಲಿ ಇದ್ದಂಗ ಹರಿಯಾಕೈತು.
ಹೌದು.
ನನ್ನ ಗಂಡಗೂ ಬುದ್ಧಿಲ್ಲ, ನನ್ನ ಗುರುಗೂ ಬುದ್ಧಿಲ್ಲ, ಈ ಗಂಗಿಗೂ ಬುದ್ಧಿ ಇಲ್ಲ ಅಂದಳಾಕಿ.
ಅಡ್ಯಾ! ಹೆಂಗ್ರಿಪ್ಪ ಅದು?
ಅವಾಗ ಸತ್ಯಭಾಮ ಅಂದ್ಲು, ಅವ ಉಪವಾಸ ಅದಾನೋ ಇಲ್ಲೋ ನನಗ್ ಗೊತ್ತಿಲ್ಲ.
ಹಾ. ಗೊತ್ತಿಲ್ಲ.
ಖರೆ ನನ್ನ ಗಂಡ ಪರಮಾತ್ಮ 16,108 ಮಂದಿ ಜೋಡಿ ಸಂಸಾರ ಮಾಡ್ಯಾನ, ಮಕ್ಕಳ ಹಡ್ದಾನ.
ಮಕ್ಕಳ ಹಡ್ದಾನ.
ಅವ್ರ ಜೋಡಿ ಅವ ಸಂಸಾರ ಮಾಡ್ಯಾನೋ ಏನಲ್ಲ ನನಗ್ ಗೊತ್ತಿಲ್ಲ. ನನ್ನ ಜೋಡಿ ಸಂಸಾರ ಮಾಡ್ಯಾನ, ಮತ್ತ ಅವ್ಯಾಂಗ ಬ್ರಹ್ಮಚಾರಿ ಆಗ್ತಾನೋ?
ಹೆಂಗೋ ಪಕ್ಕು?
ಹಂಗ ನಾನು ಹೊಲಿ ಹಂಗ ದಾರಿ ಬಿಡ್ತು.
ಹಾ.
ಇದ್ರ ಪ್ರಶ್ನೆಗೆ ಉತ್ತರ ಹುಡುಕಬೇಕಂತೇಳಿ ಪರಮಾತ್ಮನ ಬಳಿ ಬಂದ್ಲು.
ಹಾ ಹಾ.
ಅವಾಗ ಕೃಷ್ಣ ಪರಮಾತ್ಮ ಅಂದ, ಸತ್ಯಭಾಮ ಹೋಗಿ ಬಂದೇನ, ಗುರುಗಳ ದರ್ಶನ ಮಾಡಿದೇನ ಅಂತ ಕೇಳಿದ್ರು.
ಹಾ ಹಾ. ಹೌದು.
ನಿನ್ನ ಗುರುಗಳ ದರ್ಶನಕ್ಕೆ ಬೆಂಕಿ ಹತ್ತಲಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡು ಮೊದಲು ಅಂದ.
ಹಾ.
ಏನಾಗ್ಯದ ಅಂದವ.
ಏನಾಗ್ಯದ ಅಂತದು?
ನೀರೇ 16,108 ಮಂದಿ ಜೋಡಿ ಸಂಸಾರ ಮಾಡಿದ್ವಲ್ಲ ಗೊತ್ತಿಲ್ಲ, ನನ್ನ ಜೋಡಿ ಎಲ್ಲ ಗದ್ದಲ ಮಾಡಿದಿ.
ಹಾ.
ಮತ್ತ ನೀ ಹೆಂಗ ಬಾಲ ಬ್ರಹ್ಮಚಾರಿ?
ಹಂಗೋ.
ನಿನ್ನ ಗುರು ದುರ್ವಾಸ ಮುನಿ ಒಂದು ದಿವ್ಸಕ್ಕೆ 16,000 ಕಂಡಗ, 60,000 ಕಂಡಗ ಅನ್ನ ಉಂಟಾನಂತ.
ಹಾ.
ಅವ ಮತ್ತ ಉಪವಾಸ ಇದ್ದದ ಕರೆ ಆದ್ರ ಹಾದಿ ಬಿಡಂದ.
ಹಾ.
ಒಲೆ ಹಾದಿ ಬಿಡ್ತು.
ಹಾ.
ಏನ್ ನಿನಗ ಬುದ್ಧಿಲ್ಲೋ, ಏನ್ ನಿನ್ನ ಗುರುವಿಗೆ ಬುದ್ಧಿಲ್ಲೋ, ಏನ್ ಆ ಗಂಗಿಗೆ ಬುದ್ಧಿಲ್ಲೋ, ನನಗ ತಲೆಯಾಗ ನಿದ್ದಿಲ್ಲಂಗಾಗೈತಿ, ಇದ್ರ ಉತ್ತರ ಹೇಳುವ ಅಂದ್ರು.
ಹಾ. ಹೌದ್ ಹೌದ್ ಹೌದು.
ಅವಾಗ ಕೃಷ್ಣ ಪರಮಾತ್ಮ ಇದ್ರ ಉತ್ತರ ಹೆಂಗ ಬಿಡಿಸ್ತಾನ ಮುಂದಿನ ಪಾಳಕ್ಕೆ ಹೇಳೋದ. ತಾವೆಲ್ಲಾರು ಶಾಂತ ರೀತಿಯಿಂದ ಕೂತ್ ಕೇಳ್ರಿ.
ಹಾ.
ಈಗ ಬಿಡಿಸಿದಪ್ಪ ಅಂದ್ರೆ ಅರ್ಧ ಮಂದಿ ಎದ್ದು ಹೋಗ್ಬಿಡ್ತೀರಿ.